Hi friends, ಎಲ್ರಿಗೂ ನಮಸ್ಕಾರ. Welcome to P M A Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದಾಯಿ ದತ್ತಿಗಳ ಒಂದು ಇಲಾಖೆಯ ಕಡೆಯಿಂದ ನಿಮಗೆ ಕಾಶಿ ಯಾತ್ರೆ ಕೈಗೊಂಡಂತಹ, ಇದರಲ್ಲೂ ನಿಮಗೆ ಸ್ಪೆಷಲಾಗಿ ಕರ್ನಾಟಕ ರಾಜ್ಯದಿಂದ ಕಾಶಿ ಯಾತ್ರೆ ಕೈಗೊಂಡಂಥ ಮೂವತ್ತು ಸಾವಿರ ಯಾತ್ರಾರ್ಥಿಗಳಿಗೆ ತಲಾ ಒಂದು ಐದು ಸಾವಿರ ರೂಪಾಯಿಗಳಂತೆ ಸರ್ಕಾರದಿಂದ ಒಂದು ಸಹಾಯಧನ ಸಿಗ್ತಾ ಇರುವಂಥದ್ದು. ಈ ಒಂದು ಸಹಾಯಧನನ ನೀವು ಯಾವ ರೀತಿ ಪಡ್ಕೋಬೇಕು, ಈಗ ಯಾರ್ಯಾರೆಲ್ಲ ಮೊದಲೇ ಹೋಗಿದ್ರಿ, ಸೊ ಅದಕ್ಕೆ ಏನೇನೆಲ್ಲ ಒಂದು ಅರ್ಹತೆಗಳು ಮತ್ತು ದಾಖಲಾತಿ ಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ನಾವು ಮಾಡುವಂಥ ಎಲ್ಲ ವೀಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಸೊ ನಾವು ಮಾಡೋಂಥ ವೀಡಿಯೋಗಳನ್ನ ನೀವು ಫಸ್ಟೇ ನೋಡ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಈ ಒಂದು ಅಪ್ಲಿಕೇಶನ್ನ ಎಲ್ಲಿ ಹಾಕಬೇಕು ಅಂತಂದರೆ ಸೇವಾ ಸಿಂಧು ಪೋರ್ಟಲ್ ಮೂಲಕ ನೀವು ಈ ಒಂದು ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ. ಈ ಅಪ್ಲಿಕೇಶನ್ನಲ್ಲಿ ಏನೇನೆಲ್ಲ ಅರ್ಹತೆಗಳು ಸಾಮಾನ್ಯವಾಗಿರಬೇಕು ಈ ಒಂದು ಕಾಶಿ ಯಾತ್ರೆಗೆ ಸಂಬಂಧಪಟ್ಟಂತೆ ಅಂತ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ನೋಡ್ಕೋಬೋದು, ಬೇರೆ ಬೇರೆ ಸಮುದಾಯಗಳಾಗಿರ್ಬೋದು, ಧರ್ಮಗಳಾಗಿರ್ಬೋದು, ಈ ಒಂದು ಕೆಲವು ಕಡೆ ಹಜ್ಗೆ ಹೋಗೋದಾಗಿರ್ಬೋದು, ಬೇರೆ ಬೇರೆ ಕಡೆ ಏನು ಹೋಗ್ತಾರೆ ಅದಕ್ಕೆಲ್ಲದಕ್ಕೂ ಸಹ ಸರ್ಕಾರ ಸಹಾಯಧನ ನೀಡ್ತಾ ಇರುವಂಥದ್ದು. ಆದರೆ ನಮ್ಮ ಹಿಂದೂಗಳಿಗೆ ಯಾವ್ಯಾವ ಒಂದು ಯಾತ್ರೆಗಳೆಲ್ಲ ಮಾಡ್ತಾರೆ, ಆ ಯಾತ್ರೆಗಳಿಗೆ ಎಷ್ಟೆಷ್ಟು ಅನುದಾನಗಳು ಸಹಾಯಧನಗಳು ಸಿಗ್ತಾ ಇರುತ್ತೆ ಅನ್ನೋದನ್ನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ, ಮೊದಲನೇದಾಗಿ ನೋಡ್ಕೋಬೋದು ನಿಮಗೆ ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ನೀವು ಕರ್ನಾಟಕ ರಾಜ್ಯದಿಂದ ಕಾಶಿ ಯಾತ್ರೆ ಕೈಗೊಂಡಂಥ ಒಂದು ಮೂವತ್ತು ಸಾವಿರ ಯಾತ್ರಾರ್ಥಿಗಳು ಯಾರಿದ್ದಾರೆ ಅವರಿಗೆ ತಲಾ ಐದು ಸಾವಿರ ರೂಪಾಯಿ ರೂಗಳಂತೆ ನಿಮಗೆ ಸರ್ಕಾರದಿಂದ ಒಂದು ಸಹಾಯಧನನ ಒಂದು ಕುರಿತಂತೆ ನಿಮಗೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಒಂದು ಅರ್ಜಿಗಳನ್ನ ಆಹ್ವಾನನ ಮಾಡಿರುವಂಥದ್ದು. ಈ ಒಂದು ಅರ್ಜಿಗಳನ್ನ ಸಲ್ಲಿಸಬೇಕು ಅಂದರೆ ನಿಮ್ಮ ಹತ್ರ ಏನೇನೆಲ್ಲ ಅರ್ಹತೆಗಳಿರಬೇಕು ಅನ್ನೋದನ್ನ ತಿಳಿಸ್ಕೊಟ್ಬಿಡ್ತೀನಿ, ನೋಡ್ಕೊಬಿಡಿ. ಮೊದಲನೇದಾಗಿ ನೀವು ಯಾರ್ಯಾರೆಲ್ಲ ಭಕ್ತಾದಿಗಳು ಯಾತ್ರಾರ್ಥಿಗಳು ಹೋಗ್ತಾ ಇರ್ತೀರ ಅವರು ಕರ್ನಾಟಕದ ಒಂದು ಕಾಯಂ ನಿವಾಸಿಯಾಗಿರಬೇಕು. ಅಂಥವ್ರಿಗೆ ಮಾತ್ರನೇ ಈ ಒಂದು ಒಂದು ಸ್ಕೀಮಿಂದ ನಿಮಗೆ ಅನುದಾನ ಸಿಗುವಂಥದ್ದು. ಎರಡನೇದಾಗಿ ನಿಮಗೆ ಹದಿನೆಂಟು ವರ್ಷ ಮೇಲ್ಪಟ್ಟ ಯಾತ್ರಾರ್ಥಿಗಳು ಮಾತ್ರ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಮೂರನೇದಾಗಿ ನಿಮಗೆ ಯಾತ್ರಾರ್ಥಿಗಳು ತಮ್ಮ ಆಧಾರ್ ಕಾರ್ಡಿನ ಎರಡೂ ಕಡೆ, ಅಂದರೆ ಎರಡೂ ಬೋತ್ ಸೈಡ್ ಅಂತ ಏನಿದೆ ಆ ಎರಡೂ ಕಡೆ ಒಂದು ಫೋಟೋನ ನೀವು ಅಪ್ಲೋಡ್ನ ಮಾಡಬೇಕಾಗತ್ತೆ. ಸಿಂಗಲ್ ಸೈಡ್ನ ನೀವು ಅಪ್ಲೋಡ್ ಮಾಡಬಾರ್ದು. ಸೊ ಎರಡೂ ಸೈಡ್ ಇರುವಂತಹ ಒಂದು ಆಧಾರ್ ಕಾರ್ಡ್ ಪ್ರತಿನ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಆ ಅಪ್ಲೋಡ್ನ ಎಲ್ಲಿ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ ನಿಮಗೆ. ಅದಾದಮೇಲೆ ನಿಮಗೆ ನಾಲ್ಕನೇದು ಬಂದು ಚುನಾವಣೆ ಗುರುತಿನ ಚೀಟಿ, ಅಂದರೆ ನಿಮ್ಮ ಹತ್ರ ಒಂದು ವೋಟರ್ I D ಅಥವಾ ರೇಷನ್ ಕಾರ್ಡ್ ಎರಡರಲ್ಲಿ ಒಂದು ಇರಬೇಕಾಗತ್ತೆ. ಅದು ಮತ್ತೆ ನಿಮಗೆ ಐದನೇ ಪಾಯಿಂಟ್ ಬಂದು ಯಾತ್ರಾರ್ಥಿಗಳು ಕಾಶಿಗೆ ಪ್ರಯಾಣ ಮಾಡಿದಂತಹ ಒಂದು ಕುರಿತು ಟಿಕೆಟ್ನ ಅಪ್ಲೋಡ್ ಮಾಡಬೇಕು. ನೀವು ಟ್ರೈನಲ್ಲಾದ್ರು ಹೋಗಿದ್ದೀರಾ, ಬಸ್ಸಲ್ಲಿ ಹೋಗಿದ್ದೀರಾ, ಏನರಲ್ಲಿ ಹೋಗಿದ್ದೀರಾ, ಅದ್ರ ಟಿಕೆಟ್ ಏನಿದೆ ಆ ಟಿಕೆಟ್ನ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಆರನೇದು ಬಂದು ನಿಮಗೆ ಅರ್ಹ ಯಾತ್ರಾರ್ಥಿಗಳು ಯಾರು ಇರ್ತಾರೆ ತಮ್ಮ ಅರ್ಜಿಗಳನ್ನ ಸೇವಾ ಸಿಂಧು ಪೋ ಪೋರ್ಟಲ್ ಏನಿದೆ ಆ ಒಂದು ಸೇವಾ ಸಿಂಧು ಪೋರ್ಟಲಲ್ಲಿ ನೀವು ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ನೋಡ್ಕೋಬೋದು. ಅರ್ಹ ಯಾತ್ರಾರ್ಥಿಗಳು ಯಾರಿರ್ತಾರೆ ಅವರು ಸೇವಾ ಸಿಂಧು ಪೋರ್ಟಲ್ ಏನಿದೆ ಆ ಪೋರ್ಟಲಲ್ಲಿ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ನಾಲ್ಕು ಗಂಟೆ ಒಳಗಡೆ ನೀವು ಸಲ್ಲಿಸಬೇಕಾಗತ್ತೆ. ಇನ್ನು ನಿಮಗೆ ಜನವರಿ ಹದಿನೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಟೈಮ್ ಇರುತ್ತೆ. ಮತ್ತು ನಿಮಗೆ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಯಾರ್ಯಾರೆಲ್ಲ ಕಾಶಿಗೆ ಒಂದು ಕೈಗೊಂಡಿರ್ತಾರೆ ಯಾತ್ರೆಗಳನ್ನ, ಆ ಯಾತ್ರೆಗಳಿಗೆ ಭೇಟಿ ನೀಡಿದಂತಹ ಒಂದು ದೇವಾಲಯ ಏನಿರುತ್ತೆ ಆ ದೇವಾಲಯದ ಮುಂದ್ಗಡೆ ನೀವು ಒಂದು ಫೋಟೋನ ತಗೋಬೇಕಾಗತ್ತೆ. ಆ ಫೋಟೋ ಯಾವ ರೀತಿ ಇರಬೇಕು ಅನ್ನೋದು ಸಹ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಆ ಫೋಟೋ ಏನಿರುತ್ತೆ, ಜಿ ಪಿ ಎಸ್ ಕ್ಯಾಮ್ರಾ ಏನಿರುತ್ತೆ ಆ ಕ್ಯಾಪ್ರ ಕ್ಯಾಮ್ರಾದಲ್ಲಿ ನೀವು ತಗೊಂಡಿರ್ಬೇಕಾಗತ್ತೆ. ಅದನ್ನ ಮುಂದೆ ತಿಳಿಸ್ಕೊಡ್ತಾ ಹೋಗ್ತೀನಿ, ನೋಡ್ಕೋಬೋದು ಬೇಕಾದ್ರೆ. ಅದು ಬಿಟ್ಕೊಂಡ್ರೆ ನೀವು ಆ ದೇವಾಲಯಗಳ ಒಂದು ಏನು ಭೇಟಿ ಮಾಡಿರ್ತೀರ ಆ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ನೀವು ಆ ಪೂಜಾ ರಸೀತಿ ಆಗಿರ್ಬೋದು, ಒಂದು ದಾಖಲಾತಿಗಳೇನಾಗಿರ್ಬೋದು, ಆ ದಾಖಲಾತಿಗಳನ್ನ ನೀವು ಅಪ್ಲೋಡ್ನ ಮಾಡಬೇಕಾಗತ್ತೆ. ಜೊತೆಗೆ ನಿಮಗೆ ಯಾತ್ರಾರ್ಥಿಗಳು ಈ ಒಂದು ಸಹಾಯಧನನ ಒಂದು ಬಾರಿಗೆ ಮಾತ್ರನೇ ಈ ಒಂದು ಅವಕಾಶ ಇರುವಂಥದ್ದು, ನೀವು ಎರಡನೇ ಬಾರಿ ಪಡ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಸೊ ಒಬ್ಬ ವ್ಯಕ್ತಿಗೆ ಒಬ್ಬರಿಗೆ ಮಾತ್ರನೇ ನಿಮಗೆ ಐದು ಸಾವಿರ ರೂಪಾಯಿಗಳ ನಿಮಗೆ ಈ ಒಂದು ಅನುದಾನ ಸಿಗ್ತಾ ಇರುವಂಥದ್ದಾಗಿರುತ್ತೆ. ಅದಾದಮೇಲೆ ನಿಮಗೆ ಈ ಒಂದು ಚಾಪ ಕಾಗದ ಅಂದರೆ ನೀವು ಕಾಶಿಗೆ ಹೋಗಿದ್ದೀರಾ ಅನ್ನೋದಕ್ಕೆ ಮತ್ತು ಈ ಸಹಾಯಧನನ ಪಡ್ಕೊಂಡಿಲ್ಲ ಅನ್ನೋದಕ್ಕೆ ನಿಮಗೆ ಐವತ್ತು ರೂಪಾಯಿಗಳ ಒಂದು ಚಾಪ ಕಾಗದದಲ್ಲಿ ಈ ಸ್ಟ್ಯಾಂಪ್ ಅಂತ ಏನಿದೆ, ಈ ಈ ಸ್ಟ್ಯಾಂಪಲ್ಲಿ ನೀವು ಈ ಸಹಾಯಧನನ ಪಡ್ಕೊಂಡಿಲ್ಲ ಅಂತ ಒಂದು ನೋಟ್ರಿ ಮಾಡಿಸ್ಬಿಟ್ಟು ನೀವು ಸೈನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅದು ಸಹ ನೀವು ಅಪ್ಲೋಡ್ ಮಾಡಬೇಕಾದಂಥ ಒಂದು ರೆಸಿಪ್ಟ್ ಆಗಿರುವಂಥದ್ದು. ಜೊತೆಗೆ ನಿಮಗೆ ಈ ಒಂದು ಕಾಶಿಗೆ ಏನು ಕೈಗೊಂಡಿರ್ತೀರ ಆ ಒಂದು ವಿಶ್ವನಾಥೆಯ ದೇವಾಲಯ ಏನಿದೆ ಆ ದೇವಾಲಯದ ಮುಂದ್ಗಡೆ ನೀವು ಒಂದು ಫೋಟೋನ ತಗೋಬೇಕಾಗತ್ತೆ. ಆ ಫೋಟೋ ಸಹ ನಿಮಗೆ ಮೊಬೈಲ್ದು ಜಿ ಪಿ ಎಸ್ ಲೊಕೇಶನ್ ಇರುವಂಥ ಒಂದು ಆ್ಯಪ್ ಬರುತ್ತೆ, ಆ ಒಂದು ಆ್ಯಪಲ್ಲಿ ನೀವು ಫೋಟೋನ ತೊಗೊಂಡಿರ್ಬೇಕಾಗತ್ತೆ. ತಗೊಂಡು ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕು. ಅದಾದಮೇಲೆ ನಿಮಗೆ ಹತ್ತನೇ ಪಾಯಿಂಟ್ ಬಂದು ನಿಮಗೆ ಯಾರ್ಯಾರೆಲ್ಲ ಯಾತ್ರೆಗಳು ಹೋಗಿರ್ತಾರೆ ಅವರು ಅರ್ಜಿ ಸಲ್ಲಿಸೋಕ್ಕೂ ಮುಂಚೆ ನಿಮ್ಮ ಬ್ಯಾಂಕಿಗೆ ಎನ್ ಪಿ ಸಿ ಐ ಅಂದರೆ ನಿಮ್ಮ ಆಧಾರ್ ಸೀಡಿಂಗ್ ಏನಾದ್ರು ಆಗಿದೆಯಾ ಇಲ್ವಾ ಅಂತ ಕಂಪ್ಲೀಟಾಗಿ ಚೆಕ್ ಮಾಡಿಕೊಂಡು ನಿಮ್ಮದು N P C I active ಇದ್ದಾಗ ಮಾತ್ರನೇ ನೀವು ಅರ್ಜಿನ ಸಲ್ಲಿಸಬೇಕಾಗಿರುತ್ತೆ. ಇಲ್ಲ ಅಂತಂದರೆ ನೀವು ಅರ್ಜಿ ಸಲ್ಲಿಸಿದ್ರು ಸಹ ನಿಮಗೆ ಅಮೌಂಟ್ ಬರೋದಿಲ್ಲ. ಹಾಗಾಗಿ ನೀವು ಇದನ್ನೆಲ್ಲ ಪರಿಗಣಿಸಬೇಕು. ಪರಿಗಣಿಸಿದಾದಮೇಲೆ ನೀವು ಅರ್ಜಿನ ಸಲ್ಲಿಸಬೇಕಾಗತ್ತೆ. ಸೊ ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿಗಳು ಬೇಕು ಅಂದರೆ ಇಲಾಖೆ ವೆಬ್ಸೈಟ್ಗೆ ನೀವು ಡೈರೆಕ್ಟಾಗಿ ವಿಸಿಟ್ ಮಾಡ್ಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. Thank you so much.